ಹಫ್ತಾ ವಸೂಲಿ, ದಾದಾಗಿರಿ, ದರೋಡೆ ಸೇರಿ ಹಲವು ಅಪರಾಧ ಪ್ರಕರಣದಲ್ಲಿ ಭಾಗಿಯಾಗಿದ್ದ ದಾಂಡೇಲಿಯ ರೌಡಿ ಶೀಟರ್ ಪ್ರವೀಣ್ ಸುಧೀರ್ ಮೇಲೆ ಯಲ್ಲಾಪುರ ಪೊಲೀಸರು ಗುಂಡಿನ ದಾಳಿ ಮಾಡಿದ್ದಾರೆ. ಮೂವತ್ತೇಳು ವರ್ಷದ ಪ್ರವೀಣ್ ಸುಧೀರ್ ತುಕಾರಾಂ ಎಂಬ ಹೆಸರಿನಿಂದಲೂ ಚಿರಪರಿಚಿತರು. ಪೊಲೀಸ್ ವರದಿಯ ಪ್ರಕಾರ ಕಳೆದ ಹತ್ತು ವರ್ಷಗಳಿಂದ ಅವರು ಸಮಾಜಘಾತುಕ ಚಟುವಟಿಕೆಗಳಲ್ಲಿ ತೊಡಗಿದ್ದರು. ರಾಮನಗರದ ರಾಮಲಿಂಗಗಲ್ಲಿಯಲ್ಲಿ ವಾಸವಿದ್ದ ಪ್ರವೀಣ್ ಸುಧೀರ್ ಎರಡು ಸಾವಿರದ ಎಂಟರಲ್ಲಿ ಮೊದಲ ಬಾರಿ ಹೊಡೆದಾಟ ನಡೆಸಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದರು. ಅದಾದ ನಂತರ ಸರ್ಕಾರಿ ನೌಕರರ ಮೇಲೆ ಹಲ್ಲೆ, ಕೊಲೆ ಯತ್ನ, ಜೀವ ಬೆದರಿಕೆ ಸೇರಿ ಅನೇಕ ಅಪರಾಧ ಕೃತ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಆದಾಗ್ಯೂ ಅನೇಕರು ಪ್ರವೀಣ್ ಸುಧೀರ್ ಮೇಲಿನ ಹೆದರಿಕೆಯಿಂದ ಅವರ ವಿರುದ್ಧ ಪೊಲೀಸ್ ದೂರು ನೀಡುತ್ತಿರಲಿಲ್ಲ. ಜನರಲ್ಲಿರುವ ಭಯವನ್ನ ಬಂಡವಾಳವನ್ನಾಗಿಸಿಕೊಂಡ ಪ್ರವೀಣ್ ಸುಧೀರ್ ತಮ್ಮ ಅಪರಾಧ ಕೃತ್ಯಗಳ ವ್ಯಾಪ್ತಿಯನ್ನ ಇನ್ನಷ್ಟು ವಿಸ್ತರಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಸ್ತೆ ಮೇಲೆ ಓಡಾಡುವ ಲಾರಿಗಳನ್ನು ಅಡ್ಡಗಟ್ಟಿ ಹಫ್ತಾ ಕೇಳಿದ್ದರು. ಈ ಪ್ರಕರಣದಲ್ಲಿ ವಿಚಾರಣೆಗೆ ಬಂದಿದ್ದ ಪೊಲೀಸ್ ಅಧಿಕಾರಿ ಪ್ರಕಾಶ್ ಭಟ್ ಎಂಬಾತರ ಯೂನಿಫಾರ್ಮ್ ಹರಿದು ಅವರ ಮೇಲೆ ಕೈ ಮಾಡಿದ್ದರು. ಅದಕ್ಕೂ ಮುನ್ನ ರಾಮನಗರ ಸರ್ಕಾರಿ ಸರಾಯಿ ಅಂಗಡಿಗೆ ನುಗ್ಗಿ ಪ್ರವೀಣ್ ಸುಧೀರ್ ರಂಪಾಟ ಮಾಡಿದ್ದರು. ಅಲ್ಲಿದ್ದ ರಾಜೇಶ್ ಎಂಬಾತರನ್ನ ಹಿಗ್ಗಾಮುಗ್ಗಾ ಥಳಿಸಿದ್ದರು. ಮದ್ಯ ಮಾರಾಟ ಮಳಿಗೆಯವರು ಆಧಾರ್ ಕಾರ್ಡ್ ಕಾಣಿಸುವಂತೆ ಕೇಳಿದ ಕಾರಣ ಅಲ್ಲಿದ್ದ ನೌಕರರನ್ನ ಬಡಿಗೆಯಿಂದ ಬಡಿದಿದ್ದರು. ಇನ್ನಷ್ಟು ಜನರ ಜೊತೆ ಮಳಿಗೆಗೆ ನುಗ್ಗಿ ದಾಂಧಲೆ ಮಾಡಿದ್ದರು. ಮತ್ತೊಮ್ಮೆ ಪ್ರವೀಣ್ ಸುಧೀರ್ ಜಗಳವಾಡುತ್ತಿರುವುದನ್ನು ನೋಡಿದ ವಿವೇಕ್ ಸಪ್ಗಾಂವ್ಕರ್ ಎಂಬಾತರು ಜಗಳ ಬಿಡಿಸಲು ಹೋಗಿದ್ದರು. ಜಗಳ ಬಿಡಿಸಲು ಬಂದ ವಿವೇಕ್ ಅವರ ವಿರುದ್ಧವೇ ಪ್ರವೀಣ್ ಸುಧೀರ್ ತಿರುಗಿ ಬಿದ್ದು ಹಲ್ಲೆ ಮಾಡಿದ್ದರು. ರಾಡಿನಿಂದ ತಲೆಗೆ ಏಟು ಬಿದ್ದ ಪರಿಣಾಮ ವಿವೇಕ್ ಸಾಪ್ಗಾಂವ್ಕರ್ ಆಸ್ಪತ್ರೆಗೆ ಸೇರಿದ್ದರು. ಕೃಷ್ಣಗಲ್ಲಿಯಲ್ಲಿ ವಾಸವಾಗಿದ್ದ ಸದಾನಂದ ಮಿರಾಶಿ ಅವರನ್ನ ಪ್ರವೀಣ್ ಸುಧೀರ್ ಬೆದರಿಸಿ ಹಲ್ಲೆ ಮಾಡಿದ್ದರು. ರಿಕ್ಷಾಗಾಗಿ ಕಾಯುತ್ತಿದ್ದ ಸದಾನಂದ ಮಿರಾಶಿ ಅವರನ್ನ ನಿಂದಿಸಿ ಹೊಡೆದಿದ್ದರು. ಮತ್ತೊಮ್ಮೆ ಸಾಲದ ವಿಷಯವಾಗಿ ಮಾತನಾಡಲು ಶಾಂತಿನಾಥ್ ಬೋರೆಗಾಂವ್ ಅವರನ್ನ ಕಾಡು ಪ್ರದೇಶಕ್ಕೆ ಕರೆದೊಯ್ದು ಅವರ ಬಳಿಯಿದ್ದ ಹಣ, ಮೊಬೈಲ್ ದೋಚಿದ್ದರು. ಅನೇಕ ಪ್ರಕರಣಗಳನ್ನು ಪ್ರವೀಣ್ ಸುಧೀರ್ ರಾಜಿ ಮೂಲಕ ಬಗೆಹರಿಸಿಕೊಂಡಿದ್ದರು. ಇನ್ನು ಕೆಲವು ಪ್ರಕರಣಗಳಲ್ಲಿ ಸಾಕ್ಷಿ ಕೊರತೆಯಿಂದ ಬಿಡುಗಡೆ ಆಗಿದ್ದರು. ಸಾಕ್ಷಿಗಳನ್ನು ಹೆದರಿಸುವ ಬಗ್ಗೆಯೂ ಪೊಲೀಸ್ ದಾಖಲೆಗಳಲ್ಲಿ ಉಲ್ಲೇಖವಿದೆ. ಈ ಎಲ್ಲ ಹಿನ್ನೆಲೆ ಪ್ರವೀಣ್ ಸುಧೀರ್ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಲು ಪೊಲೀಸರು ಹೆದರುತ್ತಿದ್ದರು. ಸಾಕಷ್ಟು ಪೊಲೀಸರು ಪ್ರವೀಣ್ ಸುಧೀರ್ನನ್ನು ಎದುರು ಹಾಕಿಕೊಂಡು ಕೆಲಸ ಮಾಡಿದ್ದರು. ಅಂತ ಪೊಲೀಸರನ್ನ ಪ್ರವೀಣ್ ಸುಧೀರ್ ಕಾಡಿಸುತ್ತಿದ್ದರು. ಅನೇಕ ಪ್ರಕರಣಗಳಲ್ಲಿಯೂ ಪ್ರವೀಣ್ ಸುಧೀರ್ ರಾಜಾರೋಷವಾಗಿ ಬದುಕಿದ್ದು, ಇದೀಗ ಯಲ್ಲಾಪುರದ ಕಣ್ಣಿಗೇರಿ ಬಳಿ ಪೊಲೀಸರ ವಿರುದ್ಧ ತಿರುಗಿ ಬಿದ್ದಿದ್ದು ಪ್ರವೀಣ್ ಸುಧೀರ್ಗೆ ಮುಳುವಾಗಿದೆ. ಸದಾ ತಪ್ಪಿಸಿಕೊಂಡು ಓಡಾಡುತ್ತಿದ್ದ ಪ್ರವೀಣ್ಗೆ ಪೊಲೀಸರು ಶರಣಾಗುವಂತೆ ತಿಳಿಸಿದರೂ ಶರಣಾಗದ ಕಾರಣ ಪೊಲೀಸರು ಗುಂಡಿನ ದಾಳಿ ಮಾಡಿದ್ದಾರೆ. ಈ ವೇಳೆ ಪೊಲೀಸರು ಹಾಗೂ ಪ್ರವೀಣ್ ನಡುವೆ ಮಾರಾಮಾರಿ ನಡೆದಿದ್ದು, ಮೂವರು ಪೊಲೀಸರು ಗಾಯಗೊಂಡಿದ್ದಾರೆ. ಜೋಯಿಡಾ ಪೊಲೀಸ್ ಸಿಬ್ಬಂದಿ ಜಾಫರ್ ಅದ್ಗುಂಜಿ, ಅಸ್ಲಾಂಘಟ್ಟದ ಪಿಎಸ್ಐ ಮಹಂತೇಶ್ ನಾಯ್ಕ್ ಗಾಯಗೊಂಡಿದ್ದಾರೆ. ಗಾಯಗೊಂಡವರು ಯಲ್ಲಾಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಈ ಘಟನೆಯಲ್ಲಿ ಗಾಯಗೊಂಡಿರುವ ಯಲ್ಲಾಪುರ ಪೊಲೀಸ್ ಠಾಣೆ ಪಿಎಸ್ಐ ಮಹಂತೇಶ್ ಹಾಗೂ ಸಿಬ್ಬಂದಿ ಜಾಫರ್ ಅದರಗುಜಿ ಅವರು ಹಾಗೂ ಅಸ್ಲಂಘಟ್ಟದ ಇವರನ್ನ ಯಲ್ಲಾಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೆ, ಪೊಲೀಸರ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದ ಆರೋಪಿ ಜೋಯಿಡಾ ತಾಲೂಕಿನ ರಾಮನಗರದ ರಾಮಲಿಂಗನಗಲ್ಲಿಯ ಪ್ರವೀಣ್ ಮನೋಹರ್ ಸುಧೀರ್ ಇವನನ್ನ ಕೂಡ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಒಳಪಡಿಸಲಾಗಿದೆ. ಈ ಘಟನೆ ನಡೆದಿದ್ದು ಇಂದು ಯಲ್ಲಾಪುರ ಹಳಿಯಾಳ ರಾಜ್ಯ ಹೆದ್ದಾರಿ ಪಕ್ಕದ ಕಾಡಿನಲ್ಲಿ. ಪ್ರವೀಣ್ ಮನೋಹರ್ ಸುಧೀರ್ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಪಡಿಸಿ ಜಾತಿ ನಿಂದನೆ ಪ್ರಕರಣಕ್ಕೆ ಬೇಕಾದ ಆರೋಪಿ ಕಾಡಿನಲ್ಲಿ ಅವಿತುಕೊಂಡಿದ್ದ ಆರೋಪಿಗೆ ದಸ್ತಗಿರಿ ಮಾಡಲು ಮುಂದಾದಾಗ ಆರೋಪಿಯು ಪೊಲೀಸರ ಮೇಲೆ ಹಲ್ಲೆ ನಡೆಸಲು ಮುಂದಾಗಿದ್ದನು. ಈ ಸಂದರ್ಭದಲ್ಲಿ ಪೊಲೀಸರು ಸ್ವರಕ್ಷಣೆಗಾಗಿ ಆಪಾದಿತನ ಬಲಗಾಲಿನ ಮಂಡಿಯ ಕೆಳಗೆ ಗುಂಡು ಹಾರಿಸಿ ಬಂಧಿಸಲಾಗಿದೆ ಎಂದು ಡೈನಾಮಿಕ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ವರದಿ ಅನು ನಾಯ್ಕ್, ಹೊನ್ನಾವರ.
ಆ, ಇವತ್ತೊಂದು ಪೊಲೀಸ್ ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ ಯಲ್ಲಾಪುರದ ಕಣ್ಣಗೇರಿ ಅಂತ ವಿಲೇಜ್ ಅಲ್ಲಿ ಸುಮಾರು ಆರು ಐವತ್ತು ಟೈಮ್ಗೆ. ಒಬ್ಬ ಪ್ರವೀಣ್ ಮನೋಹರ್ ಸುಧೀರ್ ಅಂತ ಹೇಳಿ, ಮೂವತ್ತೇಳು ವರ್ಷ, ರಾಮನಗರ, ಆ, ಜೋಯಿಡಾ ತಾಲೂಕವನು. ಇವನು ರೌಡಿ ಶೀಟ್ ಎರಡ್ ಸಾವಿರದ ಹದಿಮೂರರಿಂದ ಮತ್ತು ಈಗ ಈ ವರ್ಷದ ಗೂಂಡಾ ಆಕ್ಟ್ ಅಲ್ಲಿ ಬಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಂಬರ್ ಒನ್ ಗೂಂಡಾ ಕಾಯ್ದೆಯಲ್ಲಿ ಪ್ರಪೋಸಲ್ ಕಳಿಸಿದಂತ ವ್ಯಕ್ತಿ. ಇವ್ರ ಮೇಲೆ ಈಗಾಗಲೇ ಹದಿನಾರು ಕೇಸಸ್ ಇದೆ. ಹದಿನಾರು ಕೇಸಲ್ಲಿ ಈಗ ಎರಡು ಅಟ್ರಾಸಿಟಿ, ಮೂರು ರಾಬರಿ ಮತ್ತು ಎಕ್ಸ್ಟಾರ್ಷನ್, ಒಂದು grievous hurt case, three not seven ಒಂದು ಕೇಸು, ತ್ರೀ not six ಒಂದು ಕೇಸು, ಮತ್ತೆ ಖಾನಾಪುರದಲ್ಲಿ ಒಂದು ಅಟ್ರಾಸಿಟಿ ಕೇಸು, ಮತ್ತೆ ಇಲ್ಲಿ ತ್ರೀ ಫಿಫ್ಟಿ ಫೋರ್ ಅಂದ್ರೆ ಮಹಿಳೆಯರಿಗೆ ಮಾನಕ್ಕೆ ಕುಂದು ಬರುವಂತಹ ಒಂದು molestation case, assault on police, police ಅವರಿಗೆ ಅಸಾಲ್ಟ್ ಮಾಡಿದ್ದು ಈ ಹಿಂದೆನೆ ಮೂರು ಕೇಸು. ಹಾಗಾಗಿ ಎಲ್ಲ ಸೇರಿ ಹದಿನಾರು ಕೇಸಲ್ಲಿ ಈ ಆರೋಪಿ ಆ, ಈಗಲೂ ವಿಚಾರಣೆ ಎದುರಿಸ್ತಾ ಇದ್ದಾನೆ.
ಹದಿನಾರು ಹದಿನಾಲ್ಕು ಸರ್, ಹದಿನಾರು.
ಹದಿನಾರು ಹದಿನಾರು ಅದರಲ್ಲಿ ಈಗ ಒಂಬತ್ತು ಕೇಸಸ್ ಇನ್ನೂ ಟ್ರಯಲ್ ಇದೆ.
ಒನ್ ಸಿಕ್ಸ್.
ಎಲ್ಲಾ ಸಾಕ್ಷ್ಯಗಳನ್ನ ಎದುರಿಸೋದು, ಅಲ್ಲಿ ಕೋರ್ಟಲ್ಲಿ ಬಂದು ರಾಜಿ ಮಾಡ್ಕೊಳ್ಳೋದು, ಮತ್ತೆ ಅವ್ರು ರಾಜಿ ಮಾಡ್ಕೊಳ್ಳೋದ್ರೆ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿ ಹೊಡೆಯೋದು, ಇದು ಪ್ರವೃತ್ತಿ ಇದೆ. ಅದೇ ರೀತಿ ಈಗಾಗಲೇ ಏಳು ಕೇಸನ್ನ ಕಾಂಪ್ರಮೈಸ್ ಮಾಡಿದ್ದಾರೆ ಮತ್ತು ಇನ್ನೂ ಎರಡು ಕೇಸು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ಮೊನ್ನೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಇವ್ರ ಮೇಲೆ ಏನು ವಾರಂಟ್ ಇದೆ, ಇದನ್ನ ಜಾರಿ ಮಾಡಕ್ ಹೋದಂತಹ ನಮ್ಮ ಎಸ್ ಬಿ ಕಾನ್ಸ್ಟೇಬಲ್ ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತೆ ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಆ, ಒಂದು ಕಳೆದ ಮೂರು ತಿಂಗಳಿಂದ ಏನೋ ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ ಡಿವೈಎಸ್ ಪಿ ದಾಂಡೇಲಿ ಶ್ರೀ ಶಿವಾನಂದ್ ಅವರು, ನಮ್ಮ ಅಡಿಷನಲ್ ಎಸ್ ಪಿ ಶ್ರೀ ಕೃಷ್ಣಮೂರ್ತಿ ಮತ್ತೆ ಜಗದೀಶ್ ಅವರು ಒಂದು ತಂಡ ಮಾಡಿ, ಅದರಲ್ಲಿ ಮಹಾಂತೇಶ್ ನಾಯ್ಕ್, ಪಿ ಎಸ್ ಐ ರಾಮನಗರ, ಆ, ಮತ್ತೆ ಇನ್ನೊಂದು ಕಲಗುಟ್ ಕುಡುಗುಂಟಿ ಪಿ ಎಸ್ ಐ ಮತ್ತೆ ಹಳಿಯಾಳ ಪಿ ಎಸ್ ಐ ಬಸವರಾಜ್ ಮತ್ತೆ ನಮ್ಮ ಸಿರ್ಸಿದ N M market P S I ಆದಂತ ರಾಜ್ಕುಮಾರ್ ಉಕ್ಲಿ ಮತ್ತೆ ನಮ್ಮ ಪಿ ಎಸ್ ಐ ಜೋಯಿಡಾ ಮಹೇಶ್, ಇವರು ಎಲ್ಲ ಒಂದು ತಂಡ ಹಾಕಿ ಇವ್ರು ಹುಡುಕ್ತಂತ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ರಾಮನಗರ ಇದ್ರು ಅಂತ ಗೊತ್ತಾಯ್ತು.
ರಾಜ್ಕುಮಾರ್ ಮಹೇಶ್
ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಆ, ಎಲ್ಲ ಕಡೆ ಸುತ್ತಾಡಿ ಯಲ್ಲಾಪುರ ಮಾರ್ಗದಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕ್, ಜಾಫರ್ ಮತ್ತೆ ಆ, ಅಸ್ಲಂ ಮತ್ತೆ ಇನ್ನೊಬ್ರು ಹೊಸಮನಿ, ಮಲ್ಲಿಕಾರ್ಜುನ್ ಹೊಸಮನಿ ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವನು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸ್ ಅಲ್ಲಿ ಜೈಲಿಗೆ ಹೋಗ್ಬೇಕಂತ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲರ ಪೊಲೀಸ್ ಮೇಲೆ ಇವನು ನೂರ ಮೂವತ್ತು ಕೆಜಿ ಇದ್ದಾನೆ.
ಹೊಸ್ಮನಿ.
ಅವನೆಲ್ಲ ಪೊಲೀಸ್ನ ಓವರ್ ಟರ್ನ್ ಮಾಡಿ ಎಲ್ಲರನ್ನು ಕೆಳಗಡೆ ಬೀಳಿಸಿ ಒದೆಯಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾನೆ. ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತೆ ಅವನ ಅವನ ಹತ್ರ ಇದ್ದ ಚಾಕುಯಿಂದ ಈ ಮಹಾಂತೇಶ್ಗೆ ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಜಾಫರ್ ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ.
ಜಾಫರ್.
ಸೊ ಸೆಲ್ಫ್ ರಿಟಾಲಿಯೇಷನ್ ಅಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದ್ರು ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ಅವ್ರಿಗೆ ಪಿ ಎಸ್ ಐ ಮಹಾಂತೇಶ್ ಅವರು ಅವನು ಒಂದು ಕಾಲ್ಗೆ, ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಆ, ಯಲ್ಲಾಪುರ ಸ್ಟೇಷನ್ ಅಲ್ಲಿ ಸ್ಟೇಷನ್ ಅಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದೇ ರೀತಿ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅವ್ರನ್ನ ಡಾಕ್ಟರ್ಸ್ ಏನ್ ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ಒಟ್ಟಾರೆಯಾಗಿ ಆ, ಕಾನೂನು ಅಂದ್ರೆ ಭಯ ಇಲ್ಲ, ಪೊಲೀಸ್ ಅಂದ್ರೆ ಭಯ ಇಲ್ಲ. ಮೂರನೇದು, ಇಷ್ಟೆಲ್ಲ ಪ- ಪ್ರಕರಣಗಳಿದ್ರು ಸಹ ಎಲ್ಲ ನ್ಯಾಯಾಲಯಗಳಿಗೆ ಸಾಕ್ಷ್ಯಾಧಾರಗಳನ್ನ ಬೆದರಿಸುವಂತಹ ಒಂದು ಪ್ರವೃತ್ತಿ ಇಟ್ಟಿದ್ದಾರೆ. ಮತ್ತೆ ತುಂಬಾ ಕುಂಬದ ಆ, ಸ್ವಭಾವದವನಿದ್ದಾನೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವು ಖಂಡಿತ ಅವ್ನು ಹಿಡಿಯೋಕ್ ಹೋದಾಗ ಒಬ್ಬರು ಇಬ್ಬರಿಂದ ಸಾಧ್ಯ ಇಲ್ಲ ಅಂತ. ಈ ಹಿಂದೆನೂ ಸಹ ಖಾನಾಪುರದಲ್ಲಿ ಇವನು ಸೈಟ್ ಆದಾಗ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನೇ ದೂಡೋಗ್ಬಿಟ್ಟು ತಪ್ಪಿಸ್ಕೊಂಡು ಹೋದವನು ಇವತ್ತು ಸಿಕ್ಕಿದ್ದಾನೆ. ಎನಿವೇ, ನಾವು ಏನು ನಮ್ಮ ಪೊಲೀಸರು ಅವ್ರ ಕರ್ತವ್ಯದ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲೇ ಸಿಗುತ್ತೆ. ಇದು then ಕಾನೂನು ಪ್ರಕಾರ ನೆಕ್ಸ್ಟ್ ಕೇಸ್ ರಿಜಿಸ್ಟರ್ ಮಾಡೋ ಮೇಲೆ ಏನ್ ಮಾಡಬೇಕು. ಮತ್ತೆ ಈ ಆಲ್ರೆಡಿ ಅಟ್ರಾಸಿಟಿ ಕೇಸಲ್ಲಿ ಇವನು ತಪ್ಪಿಸ್ಕೊಂಡಿರೋದ್ರಿಂದ.